Hello everyone, welcome back to ThriveWithManoj. ಇವತ್ತು ನಾವು ಇನ್ವೆಸ್ಟಿಂಗ್ ಅಂದ್ರೆ ಏನು ಅಂತ ನೋಡೋಣ. ಇನ್ವೆಸ್ಟಿಂಗ್ ಅನ್ನೋದು ನಮ್ಮ ದುಡ್ಡನ್ನ ಯಾವುದಾದ್ರೂ ಒಂದು ಅಸೆಟ್ ಕ್ಲಾಸ್ ಇಲ್ಲ ಬಿಸ್ನೆಸ್ ಮೇಲೆ ನಮ್ಮ ದುಡ್ಡು ತಗೊಂಡೋಗಿ ಹಾಕೋದನ್ನ ಇನ್ವೆಸ್ಟಿಂಗ್ ಅಂತ ಹೇಳ್ತೀವಿ. ಇಲ್ಲಿ ಅಸೆಟ್ಗೆ ಎಕ್ಸಾಂಪಲ್ ಯಾವ್ದ್ಯಾವ್ದು ಅಂದ್ರೆ ಮ್ಯೂಚುವಲ್ ಫಂಡ್ ಆಗಿರ್ಬೋದು, stock market, real estate. So ಇದರಲ್ಲೆಲ್ಲ ನಾವು ದುಡ್ಡನ್ನ ತಗೊಂಡು ಹಾಕ್ತೀವಲ್ಲ, ಇದನ್ನ ನಾವು ಇನ್ವೆಸ್ಟಿಂಗ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಮರ ನಾವು ಗ್ರೋ ಮಾಡೋದಂತ ಅನ್ಕೊಳ್ಳೋಣ. ಫಸ್ಟ್ ನಾವು ಏನ್ ಮಾಡ್ತೀವಿ, ಫಸ್ಟ್ ಒಂದು ಬೀಜನ ನಾವು ಪ್ಲಾಂಟ್ ಮಾಡ್ತೀವಿ. ಸೊ ಅದು ಮರವಾಗಿ ಗ್ರೋ ಆಗೋ ತನಕ ನಾವು ವೆಯ್ಟ್ ಮಾಡ್ತೀವಲ್ವಾ, ಅದೇ ತರನೇ ಇನ್ವೆಸ್ಟಿಂಗ್ ಅಲ್ಲಿ ಫಸ್ಟ್ ನಮ್ಮ ದುಡ್ಡನ್ನ ನಾವು ಸ್ಮಾಲ್ ಆಗಿ ನಾವು ಇನ್ವೆಸ್ಟ್ ಮಾಡ್ತೀವಿ. ಸೊ ಅದು ದೊಡ್ಡದಾಗಿ ವೆಲ್ತ್ ಕ್ರಿಯೇಟ್ ಆಗೋ ತನಕ ನಾವು ವೆಯ್ಟ್ ಮಾಡ್ತೀವಲ್ಲ, ಇದನ್ನ ನಾವು ಇನ್ವೆಸ್ಟಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ ನಾವು ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ ನಾವು ನೋಡೋಣ, ಇಲ್ಲ ಇನ್ವೆಸ್ಟ್ಮೆಂಟ್ ಇಂಪಾರ್ಟೆನ್ಸ್ ಏನು ಅಂತ ನೋಡೋಣ. ಇವಾಗ ನಾವು ನಮ್ಮ ದುಡ್ಡನ್ನ ಜಸ್ಟ್ ಬ್ಯಾಂಕಲ್ಲಿ ಇಟ್ಟಿದ್ರೆ ಇಲ್ಲ ಸೇವಿಂಗ್ಸ್ ಅಕೌಂಟಲ್ಲಿ ಇಟ್ಟಿದ್ರೆ ಅದು ತುಂಬಾ ಗ್ರೋತ್ ಇರಲ್ಲ. ಯಾಕಂದ್ರೆ ಅದ್ರಲ್ಲಿ ಬರೋ ಇಂಟ್ರೆಸ್ಟ್ ರೇಟ್ ತುಂಬಾ ಕಡಿಮೆ ಆಗಿರುತ್ತೆ. ಆದ್ರೆ ನಾವು ಯಾವ್ದಾದ್ರು ಒಂದು ವಸ್ತುನ ಬೈ ಮಾಡ್ತೀವಲ್ಲ, ಅದ್ರದ್ದು ಕಾಸ್ಟ್ ಮಾತ್ರ ಇಯರ್ ಆನ್ ಇಯರ್ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇರುತ್ತೆ. ಇದನ್ನು ನಾವು ಇನ್ಫ್ಲೇಷನ್ ಅಂತ ಕರಿತೀವಿ. ಸೊ ಈ ಇನ್ಫ್ಲೇಷನ್ ನಾವು ಬೀಟ್ ಮಾಡೋಕ್ಕೋಸ್ಕರ ಇನ್ವೆಸ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇನ್ವೆಸ್ಟ್ ಮಾಡೋದ್ರಿಂದ ಆ ಮನಿ ಗ್ರೋತ್ ಆಗ್ತಾನೆ ಹೋಗ್ತಿರುತ್ತಲ್ಲ, ಸೊ ಆ ಮನಿ ನಮಗೋಸ್ಕರ ಅಲ್ಲಿ ವರ್ಕ್ ಮಾಡ್ತಿರುತ್ತೆ. ಆಮೇಲೆ ನಮ್ಗೆ ಯಾವ್ದಾದ್ರು ಒಂದು ಡ್ರೀಮ್ ಇರ್ಬೋದು. ಫಾರ್ ಎಕ್ಸಾಂಪಲ್, ಏನಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ, ಇಲ್ಲಾಂದ್ರೆ ಒಂದು ರಿಟೈರ್ಮೆಂಟ್ಗೋಸ್ಕರ ನಾವು ಹಣ ಎತ್ತಿಡಬೇಕು ಅಂತ, ಇಲ್ಲ ಒಂದು ಕಾರ್ ಬೈ ಮಾಡಬೇಕು ಅಂತ ಯಾವ್ದಾದ್ರು ನಿಮ್ಗೊಂದು ಪ್ಲಾನ್ ಇರ್ಬೋದು. ಸೊ ಈ ಪ್ಲಾನ್ ನಾವು ಬೇಗ ಅಚೀವ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡ್ತಾನೆ ಹೋದ್ರೆ for a long period of time ಈ ಗೋಲ ನಾವು ಬೇಗ ಅಚೀವ್ ಮಾಡ್ಬೋದು. ಸೊ ಇದರಿಂದ ನಾವು ಇನ್ವೆಸ್ಟ್ ಮಾಡಲಾಗುತ್ತದೆ. ನೆಕ್ಸ್ಟ್ ನಾವು ಟೈಪ್ಸ್ ಆಫ್ ಇನ್ವೆಸ್ಟ್ಮೆಂಟ್ ಯಾವ್ದಾದಿದೆ ಅಂತ ನೋಡೋಣ. ಫಸ್ಟ್ ನಾವು ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟಿಂಗ್ ಅಂದ್ರೆ ನೋಡೋಣ. ಇಲ್ಲಿ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವ್ದಾದ್ರು ಕಂಪನಿ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಅಲ್ವಾ. ಸೊ ಈ ಕಂಪನೀಸ್ ಅದು ಗ್ರೋತ್ ಆಗ್ತಾನೆ ಹೋದ್ರೆ ಅದು ಸ್ಟಾಕ್ ಪ್ರೈಸ್ ರಿಫ್ಲೆಕ್ಟ್ ಆಗುತ್ತೆ. ಸ್ಟಾಕ್ ಪ್ರೈಸ್ ಅಪ್ರಿಶಿಯೇಟ್ ಆದ್ರೆ ನಾವು ಇಲ್ಲಿ ರಿಟರ್ನ್ಸ್ ಜನರೇಟ್ ಮಾಡ್ತೀವಿ. Next bonds. Bonds ಅನ್ನೋದು ಗೌರ್ಮೆಂಟ್ ಇಲ್ಲ ಕಾರ್ಪೊರೇಟ್ಸ್ ಎಲ್ಲ ಇಶ್ಯೂ ಮಾಡ್ತಾರೆ ಫಂಡ್ ರೈಸ್ ಮಾಡಕ್ಕೆ. ನಮಗೆ ಇಂಟ್ರೆಸ್ಟ್ ಇದ್ರೆ ನಾವು ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಇಲ್ಲ ಬಾಂಡ್ನ ಪರ್ಚೇಸ್ ಮಾಡ್ಬೋದು. ಸೊ ಅವ್ರು ನಮಗೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡ್ತಾರೆ. ಸೊ ಈ ಬಾಂಡ್ಸ್ ನಾವು ಪರ್ಚೇಸ್ ಮಾಡೋದ್ರಿಂದ ಆ ಬಾಂಡ್ಸ್ಗೆ ಎಷ್ಟು ಇಂಟ್ರೆಸ್ಟ್ ರೇಟ್ ಸೆಟ್ ಮಾಡಿರ್ತಾರೋ ಅಷ್ಟು ನಮಗೆ ಪೇಮೆಂಟ್ ಮಾಡ್ತಾರೆ. Next real estate investing. ಇದರಲ್ಲಿ ನಾವು ಪ್ರಾಪರ್ಟೀಸ್ ಆರ್ ಲ್ಯಾಂಡ್ಸ್ನ ಪರ್ಚೇಸ್ ಮಾಡ್ತೀವಲ್ಲ, ಇದನ್ನ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ. Next mutual fund. Mutual funds ಅಂದ್ರೆ ಇವಾಗ ಒಂದು ಫಂಡ್ ಮ್ಯಾನೇಜರ್ ಇರ್ತಾರೆ, ಮ್ಯೂಚುವಲ್ ಫಂಡ್ನ ಮ್ಯಾನೇಜ್ ಮಾಡೋರು. ಇವ್ರೇನ್ ಮಾಡ್ತಾರೆ ಅಂದ್ರೆ ಹಲವಾರು ಇನ್ವೆಸ್ಟರ್ಸ್ ಇಂದ ಅಮೌಂಟ್ನ ಕಲೆಕ್ಟ್ ಮಾಡಿ ಆ ಮ್ಯೂಚುವಲ್ ಫಂಡ್ ಥೀಮ್ ಸೆಟ್ ಮಾಡಿರ್ತಾರೆ. ಇವಾಗ ಈ ಥೀಮ್ ಯಾವ್ದು ಬೇಸ್ಡ್ ಆಗಿದೆ ಅಂತ. ಸೊ ಆ ಥೀಮ್ ಮೇಲೆ ಅವ್ರು ಇನ್ವೆಸ್ಟ್ ಮಾಡಿ ಇನ್ವೆಸ್ಟರ್ಸ್ಗೆ ರಿಟರ್ನ್ಸ್ ಜನರೇಟ್ ಮಾಡಿ ಕೊಡ್ತಾರೆ. ಮತ್ತೆ ಕಮಾಡಿಟಿ ಅಂತ ಒಂದು ಅಸೆಟ್ ಕ್ಲಾಸ್ ಇದೆ. ಸೊ ಇದರಲ್ಲಿ ಯಾವ್ದು ಬರುತ್ತೆ ಅಂದ್ರೆ ಗೋಲ್ಡ್ ಮತ್ತೆ ಸಿಲ್ವರ್ ಇನ್ವೆಸ್ಟಿಂಗ್ ನ ಕಮಾಡಿಟಿ ಇನ್ವೆಸ್ಟಿಂಗ್ ಅಂತ ಹೇಳ್ತೀವಿ. Next crypto currency, digital asset ಆಗಿರುತ್ತೆ ಕ್ರಿಪ್ಟೋ ಕರೆನ್ಸಿ ಅನ್ನೋದು. ಸೊ ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಕ್ರಿಪ್ಟೋ ಕರೆನ್ಸಿ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಇವಾಗ ನಾವು ಎಕ್ಸಾಂಪಲ್ ಇನ್ವೆಸ್ಟ್ಮೆಂಟ್ ಟೈಪ್ಸ್ ನೋಡೋದ್ವಲ್ಲ, ಇದೇ ತರ ಡಿಫ್ರೆಂಟ್ ಟೈಪ್ಸ್ ಆಫ್ ಇನ್ನ ಹಲವಾರು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ತುಂಬಾ ಇದೆ. ಸೊ ಇವಾಗ ನಾವು ನೋಡಿದ ಇನ್ವೆಸ್ಟ್ಮೆಂಟ್ ಟೈಪ್ ಅಲ್ಲಿ ಅದ್ರದೇ ಆದ ರಿಸ್ಕು ಇದೆ, ರಿವಾರ್ಡು ಇದೆ. ನಮಗೆ ಯಾವ್ದು ಸೆಟ್ ಆಗುತ್ತೋ ಅದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾವು ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಏನೇನು ಮಾಡಬೇಕು ಅಂತ ನಾವು ನೋಡೋಣ. ನಾವು ಯಾಕೆ ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತ ಪ್ಲಾನ್ ಮಾಡ್ಕೋಬೇಕು. ಇವಾಗ ಫಾರ್ ಎಕ್ಸಾಂಪಲ್ ಎಜುಕೇಷನ್ಗೆ ಅಮೌಂಟ್ ಎತ್ತಿಡ್ಬೋದಾಗಿರಲಿ, ಇಲ್ಲಾಂದರೆ ಫ್ಯೂಚರ್ ಪ್ಲಾನ್ಗೋಸ್ಕರ ಯಾವುದಾದ್ರೂ ಒಂದು ರೀಸನ್ ಇರುತ್ತಲ್ಲ, ಸೊ ಆ ಸ್ಪೆಸಿಫಿಕ್ ಗೋಲ್ ಏನು ಅಂತ ನಾವು ಫಸ್ಟು ತಿಳ್ಕೊಬೇಕು. ಅದಾದಮೇಲೆ ನಾವು ಅವಾಗೆ ಟೈಪ್ಸ್ ಆಫ್ ಇನ್ವೆಸ್ಟ್ಮೆಂಟ್ ನೋಡೋದ್ವಲ್ಲ, ಅದರಲ್ಲಿ ಯಾವ್ದಾದ್ರು ನೀವು ಇನ್ವೆಸ್ಟ್ಮೆಂಟ್ ಚಾಯ್ಸ್ ಮಾಡ್ತಿದ್ದೀರಾ ಅಂದರೆ ಅದನ್ನು ಬೇಸಿಕ್ ಲೆವೆಲಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಇವಾಗ ಅಂಡರ್ಸ್ಟ್ಯಾಂಡಿಂಗ್ ಇದ್ರೇ ನಮ್ಗೆ ಅದ್ರ ರಿಸ್ಕ್ ಏನು, ನಾವು ಎಷ್ಟು ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಮಗೆ ಅರ್ಥ ಆಗುತ್ತೆ. So basic level of knowledge ಯಾವ್ದಾದ್ರು ಒಂದು ಇನ್ವೆಸ್ಟ್ಮೆಂಟ್ ನಾವು ಸೆಲೆಕ್ಟ್ ಮಾಡ್ತೀವಿ ಅಂದರೆ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಆಮೇಲೆ ನೆಕ್ಸ್ಟ್ ನೀವು ತುಂಬ ಬಿಗಿನರ್ ಆಗಿದ್ರೆ ಇವಾಗ ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಚಿಕ್ಕ ಅಮೌಂಟಿಂದ ಸ್ಟಾರ್ಟ್ ಮಾಡೋದು ಪ್ರಾಪರ್ ಆಗಿರುತ್ತೆ. ಇವಾಗ ಫೈವ್ ಹಂಡ್ರೆಡ್ ತೌಸಂಡ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ನಾವು ಅಲ್ಲಿ ಇನ್ವೆಸ್ಟ್ ಮಾಡ್ದಂಗೂ ಆಗುತ್ತೆ. ಸೊ ನಾವು ಏನು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತ ಅರ್ಥ ಆದಂಗೂ ಆಗುತ್ತೆ. ಹೋಗ್ತಾ ಹೋಗ್ತಾ ನಾವು ಎಕ್ಸ್ಪೀರಿಯನ್ಸ್ ಗ್ಯಾದರ್ ಮಾಡ್ತಾ ಮಾಡ್ತಾ ನಾವು ನಾವು ಇನ್ವೆಸ್ಟ್ಮೆಂಟ್ನ ಇನ್ಕ್ರೀಸ್ ಮಾಡ್ಕೊಂಡೇ ಹೋಗ್ಬೋದು. ಆಮೇಲೆ ನೀವು ಸ್ಟಾಕ್ ಮಾರ್ಕೆಟ್ ಅವ್ರ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಬ್ರೋಕರೇಜ್ ಪ್ಲಾಟ್ಫಾರ್ಮ್ನಲ್ಲಿ ನಾವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಇವಾಗ ಝೆರೋದಾ, ಅಪ್ಸ್ಟಾಕ್ಸ್ ಅಂತ ಅಪ್ಲಿಕೇಶನ್ಸ್ ಇದೆ ಅಲ್ವಾ, ಇವರೆಲ್ಲ ಬ್ರೋಕರೇಜ್ ಪ್ಲಾಟ್ಫಾರ್ಮ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಒಂದು ಅಕೌಂಟ್ ಓಪನ್ ಮಾಡ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಫೈನಲ್ ಆಗಿ ಕನ್ಸಿಸ್ಟೆನ್ಸಿಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕನ್ಸಿಸ್ಟೆನ್ಸಿ ಅಂದರೆ ಇವಾಗ ನಾವು ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂದರೆ over the long period of time ನಾವು ಇನ್ವೆಸ್ಟ್ ಮಾಡ್ಕೊಂಡೇ ಬರ್ತೀವಲ್ಲ, ಕನ್ಸಿಸ್ಟೆಂಟ್ ಆಗಿ ನಮ್ಮದು ಏನು ಗೋಲ್ ಇದೆ, ಏನು ಪ್ಲಾನ್ ಇದೆಯೋ ಅದ್ರ ಬೇಸ್ಡಾಗಿ ನಾವು ಇನ್ವೆಸ್ಟ್ ಮಾಡ್ಕೊಂಡೇ ಬರಬೇಕು, ಮಿಡಲಲ್ಲಿ ಸ್ಟಾಪ್ ಮಾಡಬಾರ್ದು. ಇವಾಗ ಕನ್ಸಿಸ್ಟೆಂಟಾಗಿ ನಾವು ಪ್ರಾಪರಾಗಿ ಇನ್ವೆಸ್ಟ್ ಮಾಡ್ತಾನೇ ಬಂದರೆ ವೆಲ್ತ್ ಜನ್ರೇಟ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ, ಅಲ್ಲೊಂದು ಕಾಂಪೌಂಡ್ ಎಫೆಕ್ಟು ವರ್ಕ್ ಆಗುತ್ತೆ. ನೆಕ್ಸ್ಟ್ ನಾವು ಇನ್ವೆಸ್ಟಿಂಗಲ್ಲಿ ಏನು ರಿಸ್ಕ್ ಇದೆ ಅಂತ ನೋಡೋಣ. ಇವಾಗ ನಾವು ಒಂದು ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಅದರಲ್ಲಿ ರಿಸ್ಕ್ ಇಲ್ಲದೆ ಇರಲ್ಲ ಅಲ್ವಾ. ಇವಾಗ ಇನ್ವೆಸ್ಟ್ಮೆಂಟ್ ಮಾಡುವಾಗ ಆ ಅಸೆಟ್ ಕ್ಲಾಸ್ ಮೇಲ್ಗಡೆನೂ ಹೋಗ್ಬೋದು, ಕೆಳಗಡೆನೂ ಬರ್ಬೋದು. ಸೊ ಇದರಲ್ಲಿ ರಿಸ್ಕ್ ಇನ್ವಾಲ್ವ್ ಆಗಿದೆ. ಆದರೆ ಇದರಿಂದ ಹೇಗೆ ನಾವು ಚೂರು ಓವರ್ಕಮ್ ಮಾಡ್ಬೋದು ಅಂದರೆ ಡೈವರ್ಸಿಫಿಕೇಶನ್ ಮಾಡೋದ್ರಿಂದ ರಿಸ್ಕ್ನ ನಾವು ಸ್ವಲ್ಪ ಮಾಡ್ರೇಟ್ ರಿಸ್ಕ್ ಆಗಿ ಚೇಂಜ್ ಮಾಡ್ಬೋದು, ಸ್ವಲ್ಪ ರಿಸ್ಕ್ನ ಕಡಿಮೆ ಮಾಡ್ಬೋದು. ಹೇಗೆ ಅಂದರೆ ಇವಾಗ ನಾವು ಜಸ್ಟ್ ಸ್ಟಾಕ್ ಮಾರ್ಕೆಟಲ್ಲಿ ಮಾತ್ರ ದುಡ್ಡು ಹಾಕಿದ್ದೀವಿ ಅಂದರೆ ಆ ಸ್ಟಾಕ್ ಮಾರ್ಕೆಟ್ ಫಾಲ್ ಆದರೆ ನಮ್ಮದು ಓಲ್ ಇನ್ವೆಸ್ಟ್ಮೆಂಟೇ ಫಾಲ್ ಆಗುತ್ತೆ. ಆದರೆ ನಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ನ ಸ್ಟಾಕ್ ಮಾರ್ಕೆಟಲ್ಲೂ ಇಟ್ಟಿದ್ದೀವಿ, ಗೋಲ್ಡಲ್ಲೂ ಇಟ್ಟಿದ್ದೀವಿ ಅಂತ ಅನ್ಕೊಳ್ಳೋಣ. ಇವಾಗ ಸ್ಟಾಕ್ ಮಾರ್ಕೆಟ್ ಫಾಲ್ ಆಯಿತು, ಆದರೆ ಗೋಲ್ಡ್ ಸ್ಟೇಬಲ್ ಆಗಿದೆ ಅಂದರೆ ನಮ್ಮ ಹೋಲ್ ಇನ್ವೆಸ್ಟ್ಮೆಂಟ್ ತುಂಬ ಫಾಲ್ ಆಗಲ್ಲ, ರಿಸ್ಕ್ ಇಲ್ಲಿ ಸ್ವಲ್ಪ ಟಾಲರೇಟ್ ಮಾಡಿದ್ದೀವಿ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಬ್ಯಾಸ್ಕೆಟಲ್ಲಿ ಎಲ್ಲ ಮೊಟ್ಟೆನೂ ನಾವು ಇಟ್ಟಿದ್ದೀವಿ ಅಂತ ಅನ್ಕೊಳ್ಳೋಣ. ಇವಾಗ ಆ ಬ್ಯಾಸ್ಕೆಟ್ ಕೆಳಗಡೆ ಬಿದ್ದರೆ ಆ ಮೊಟ್ಟೆ ಎಲ್ಲ ಒಡೆದೋಗುತ್ತೆ. ಅದೇ ನಾವು ಮೂರು ಬ್ಯಾಸ್ಕೆಟಲ್ಲಿ ಆ ಎಗ್ನ ಡಿವೈಡ್ ಮಾಡಿಟ್ರೆ ಆ ಒಂದೇ ಒಂದು ಬ್ಯಾಸ್ಕೆಟ್ ಕೆಳಗಡೆ ಬೀಳ್ತಿದೆ, ಆ ಒಂದು ಬ್ಯಾಸ್ಕೆಟಲ್ಲಿರೋ ಎಗ್ ಮಾತ್ರ ಒಡೆದೋಗುತ್ತೆ, ಇನ್ನೆರಡು ಬ್ಯಾಸ್ಕೆಟ್ ಸೇಫ್ ಆಗುತ್ತೆ. ಅದೇ ಥರ ಇನ್ವೆಸ್ಟ್ಮೆಂಟ್ ಮಾಡುವಾಗ ಡಿಫ್ರೆಂಟ್ ಅಸೆಟ್ ಕ್ಲಾಸಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು.
ನಾವು ಡೈವರ್ಸಿಫೈ ಮಾಡಿದಾಗ ರಿಸ್ಕ್ಸ್ನ ಸ್ವಲ್ಪ ನಾವು ಕಡಿಮೆ ಮಾಡ್ಕೋಬೋದು. ಫೈನಲ್ ಆಗಿ ಇವಾಗ ಒಂದು ತ್ರೀ ಟಿಪ್ಸ್ ಇದೆ, ಅದು ಯಾವ್ದು ಅಂತ ನೋಡೋಣ. ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನಾವು ಇನ್ವೆಸ್ಟ್ಮೆಂಟ್ನ ಬೇಗ ಸ್ಟಾರ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ನಾವು ಬೇಗನೆ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರಿಂದ ನಮಗೆ ತುಂಬ ಟೈಮ್ ಇದೆ ಅಲ್ವಾ? ಸೊ ಈ ಟೈಮ್ ಉಪಯೋಗಿಸ್ಕೊಂಡು ನಮ್ಮ ಮನಿನ ಗ್ರೋ ಮಾಡೋದಕ್ಕೂ ಅದು ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಇನ್ವೆಸ್ಟ್ಮೆಂಟ್ ಮಾಡುವಾಗ ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ಇವಾಗ ಶಾರ್ಟ್ ಟರ್ಮ್ ಆಗಿ ಮಾರ್ಕೆಟಲ್ಲಿ ಏನಾದರೂ ಒಂದು ಚೇಂಜಸ್ ಬರ್ಬೋದು, ಇಲ್ಲ ಬ್ಯಾಡ್ ನ್ಯೂಸ್ ಏನಾದರೂ ಬರ್ಬೋದು. ಸೊ ಇದೆಲ್ಲ ಇಟ್ಕೊಂಡು ನಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ ನಾವು ಚೇಂಜ್ ಮಾಡ್ತಾನೆ ಇರಬಾರ್ದು. ನಾವು ಯಾಕೆ ಇನ್ವೆಸ್ಟ್ ಮಾಡ್ತಿದ್ದೀವಿ ಅದ್ರದ್ದು ಗೋಲ್ ಸೆಟ್ ಮಾಡಿಕೊಂಡು ಪ್ರಾಪರಾಗಿ ಇನ್ವೆಸ್ಟ್ ಮಾಡ್ಕೊಂಡೇ ಹೋಗಬೇಕು, ಪೇಷನ್ಸ್ ಆಗಿರಬೇಕು, ಅದು ತುಂಬ ಇಂಪಾರ್ಟೆಂಟ್. ಮತ್ತು ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಕಲಿತಾನೇ ಇರಬೇಕು, ಅಂಡರ್ಸ್ಟ್ಯಾಂಡ್ ಮಾಡ್ತಾನೆ ಇರಬೇಕು, ಮತ್ತು ನಾಲೆಜ್ನ ಬಿಲ್ಡ್ ಮಾಡ್ಕೋತಾನೆ ಇರಬೇಕು ಇನ್ವೆಸ್ಟಿಂಗ್ ಬಗ್ಗೆ. ಇವತ್ತು ನಾವು ಇನ್ವೆಸ್ಟಿಂಗ್ ಅಂದರೆ ಏನು ಅಂತ ನೋಡಿರ್ತೀವಿ. ಸೊ ಇದೇ ಥರ ನೀವು ವಿಡಿಯೋ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಮತ್ತು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ, ನಿಮ್ಗೆ ಆನ್ಸರ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ. Thank you so much for watching.